Hi hello ಎಲ್ರಿಗೂ ನಮಸ್ಕಾರ. Welcome to Shanvitha vlogs in Kannada. ನಾನು ನಿಮ್ಮ ಸಾಮ್ಯ ಗೌಡ. ಆಫ್ಟರ್ ಲಾಂಗ್ ಟೈಮ್ ನಾನೊಂದು ಲಾಗ್ನ ಮಾಡ್ತಾಯಿದ್ದೀನಿ. ಅರ್ಲಿ ಮಾರ್ನಿಂಗ್ ತ್ರೀ ತರ್ಟಿಯಿಂದನೇ ಈ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನೀವು ನೋಡ್ತಿರ್ಬೋದು, ನನ್ನ ಫ್ರೆಂಡ್ಸ್ ಆಲ್ರೆಡಿ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ. ಎಲ್ಲಪ್ಪ ಹೋಗ್ತಿದ್ದಾರೆ ಅಂತ ಅಂದ್ಕೊಳ್ತಿದ್ದೀರಾ? ಆ್ಯಕ್ಚುಲಿ ತುಂಬ ದಿನಗಳಿಂದ ಅಂದ್ಕೊಳ್ತಿದ್ವಿ ಹೊಸಕೋಟೆಗೆ ಹೋಗಿ ಬಿರಿಯಾನಿ ಟೇಸ್ಟ್ ಮಾಡಬೇಕು, ತುಂಬ ಜನ ಹೋಗಿ ರಿವ್ಯೂಸ್ ಹಾಕ್ತಾ ಇರ್ತಾರಲ್ಲ, ಟ್ರೈ ಮಾಡೋಣ ಅಂತ ಹೇಳಿ ನಾವು ಕೂಡ ತುಂಬ ದಿನಗಳಿಂದ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಬೆಂಗಳೂರಲ್ಲೇ ಇರುವಂಥ ಆಕಾಶ್ ಹೊಸಕೋಟೆ ದಮ್ ಬಿರಿಯಾನಿಗೆ ಹೋಗೋಣ ಅಂತ ಹೇಳಿ ಫ್ರೆಂಡ್ಸ್ ಎಲ್ಲರೂ ಬಂದ್ವಿ. ಬಿರಿಯಾನಿ ಇನ್ನೂ ರೆಡಿಯಾಗಿರಲಿಲ್ಲ. ಅಷ್ಟರಲ್ಲಿ ನಮ್ಮ ಶ್ರುತಿ ಬರ್ಡೇ ಕೂಡ ಇತ್ತು ಈ ಮಂತು. ಸೊ ಅವಳ ಬರ್ಡೇ ಕೂಡ ಅವತ್ತಿನ ದಿನ ಸೆಲೆಬ್ರೇಷನ್ ಮಾಡಿಲ್ದಿರೋ ಕಾರಣ ಎಲ್ಲ ಫ್ರೆಂಡ್ಸು ಸೇರಿ ನಾವು ಬಿರಿಯಾನಿ ತಿನ್ನೋಕೆ ಹೋಗಿದ್ದ ದಿನವೇ ಅವಳ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ. ಎಲ್ಲ ವರ್ಷವೂ ಅವಳ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ವಿ. Because of some personal reasons ಈ ವರ್ಷ ಮಾಡೋಕ್ಕಾಗಿರಲಿಲ್ಲ ಅವಳ ಬರ್ಡೇ ದಿನ. ಸೊ ಅದಕ್ಕೆ ನಾವು ಹೋಗಿದ್ದ ದಿನವೇ ಅವಳ ಬರ್ಡೇ ಸೆಲೆಬ್ರೇಷನ್ ಮಾಡಿಬಿಟ್ವಿ. ಸೊ ಎಲ್ಲ ಫ್ರೆಂಡ್ಸ್ ಜೊತೆ ಅವಳ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ದು ಒಂಥರ ತುಂಬಾ ಖುಷಿ ಕೊಡ್ತು. ತುಂಬ ಜನಕ್ಕೆ ನನ್ನ ಬಗ್ಗೆ ಗೊತ್ತಿರೋರಿಗೆ ಅವಳು ಎಷ್ಟು ಸ್ಪೆಷಲ್ ನನ್ನ ಲೈಫಲ್ಲಿ ಅಂತ ತುಂಬ ಜನಕ್ಕೆ ಗೊತ್ತು. ಸೊ ಅದನ್ನು ನಾನು ಹೇಳೋ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. ಆ್ಯಂಡ್ ನೀವು ನೋಡ್ತಿರ್ಬೋದು, ಎಲ್ಲರೂ ಕೂಡ ಅವಳ ಕೈಲಿ ಕೇಕ್ ಕಟ್ ಮಾಡಿಸಿ, ಎಲ್ಲರೂ ಕೂಡ ಅವಳಿಗೆ ಸ್ವೀಟ್ ತಿನ್ನಿಸಿ, ಯಾವಾಗಲೂ ಹಿಂಗೆ ಖುಷಿ ಖುಷಿಯಾಗಿರುವಂಥ ಎಲ್ಲರೂ ಕೂಡ ವಿಶ್ ಮಾಡಿದ್ವಿ. ಆ್ಯಂಡ್ ಈಗ ನೋಡ್ತಾ ಇರುವಂಥವ್ರು ಸ್ನೇಹ ಅಂಥೇಳಿ ನಮ್ಮ ಒಂದು ಫ್ರೆಂಡ್ ಝೋನ್ಗೆ ಹೊಸಬ್ರು, ಇವರು ಅವರ ಹಸ್ಬೆಂಡ್ ಮೋಹನ್ ಅಂತ ಹೇಳಿ. ಸೊ ತುಂಬ ಅಂದರೆ ತುಂಬ ಖುಷಿ ಆಯಿತು. ಒನ್ ಫಸ್ಟ್ ಟೈಮ್ ಆ್ಯಕ್ಚುಲಿ ನಾವೆಲ್ಲರೂ ಈ ಥರ ಅರ್ಲಿ ಮಾರ್ನಿಂಗ್ ಮೀಟಾಗಿ ಈ ಥರ ಒಂದು ಸೆಲೆಬ್ರೇಷನ್ನು ಆ್ಯಂಡ್ ಈ ಥರ ಒಂದು ಬಿರಿಯಾನಿ ತಿನ್ನೋಕ್ಕೆ ಹೋಗೋದು, ಓ ಮೈ ಗಾಡ್, ಇದೆಲ್ಲ ನಾವು ಆ್ಯಕ್ಚುಲಿ ಅಂದ್ಕೊಂಡೇ ಇರಲಿಲ್ಲ. ಜಸ್ಟ್ ಪ್ಲ್ಯಾನ್ ಮಾಡ್ತಿದ್ವಿ, ಹೋಗ್ತಾನೆ ಇರಲಿಲ್ಲ. But so dream come true ಥರ ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ಫ್ರೆಂಡ್ಸ್ ಜೊತೆ ಎಲ್ಲ ಸೇರಿ ಈ ಥರ ಅರ್ಲಿ ಮಾರ್ನಿಂಗ್ ಎದ್ದು ಬರೋದು ಒಂಥರ ಖುಷಿ ಇರುತ್ತೆ. ನೀವು ಹೀಗೆ ಫ್ರೆಂಡ್ಸ್ ಜೊತೆ ಹೋಗ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ.
ನನಗಿಂತ ಒಂದ್ ಇಂಚ್ ಮೇಲಿದೆಯಾ ಅಷ್ಟೇ.
ಏಯ್, ಇದು video actually.
ನಿಜ, ನನಗಿಂತ ಒಂದ್ ಇಂಚ್ ಅಷ್ಟೇ ನೀನ್ ಜಾಸ್ತಿ.
Happy birthday.
Thank you, thank you, thank you so much. Thank you, thank you, thank you.
So ನಮ್ಮ ಹೊಸ ಮೆಂಬರ್ ನಮ್ಮ ಟೀಮ್ಗೆ.
Yes.
ನಿಮಗೆ ಮೊದಲೇ ಹೇಳ್ದಾಗೆ ನಾಗರಬಾವಿಯಲ್ಲಿರುವಂಥ ಆಕಾಶ್ ಹೊಸಕೋಟೆ ದಮ್ ಬಿರಿಯಾನಿಗೆ ಬಂದ್ವಿ. ಸೊ ಬಿರಿಯಾನಿ ರೆಡಿಯಾಗಿಲ್ದಿರೋ ಕಾರಣ ನಮ್ಮ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಬಿರಿಯಾನಿ ರೆಡಿ ಇದೆ ಅಂದ ತಕ್ಷಣ ನಾವೆಲ್ಲರೂ ಹೋಗಿ ಸೀಟ್ ಇಟ್ಕೊಂಡು ಕೂತ್ಕೊಂಡ್ಬಿಟ್ವಿ. ಸೊ ಎಲ್ಲರಿಗೂ ಫಸ್ಟು ಮಟನ್ ಬಿರಿಯಾನಿ ಆರ್ಡರ್ ಮಾಡಿದ್ವಿ. ನಾವಿಲ್ಲಿ ಆ್ಯಕ್ಚುಲಿ ಆರು ಜನ ಹೋಗಿದ್ದಿದ್ದು. ಆರು ಜನಕ್ಕೆ ನಾಲ್ಕು ಬಿರಿಯಾನಿ ತೊಗೊಂಡಿದ್ವಿ, ಮಟನ್ ಬಿರಿಯಾನಿ. ಸೊ ಟೇಸ್ಟ್ ಮಾಡೋಣ ಅಂತ ಹೇಳಿ ಎಲ್ಲ ಬಿಸಿ ಬಿಸಿ ಇತ್ತು. ಆ್ಯಕ್ಚುಲಿ ನೀವು ನೋಡ್ತಾ ಇರ್ಬೋದು, ಫುಲ್ಲು ಹೊಗೆ ಬರ್ತಾಯಿತ್ತು, ಅಷ್ಟು ಬಿಸಿ ಇದೆ ಬಿರಿಯಾನಿ. ಸೊ ಫುಲ್ ಘಮ ಘಮ ಅಂತಾಯಿತ್ತು. ನಮ್ಮ ಎಕ್ಸ್ಪೆಕ್ಟೇಷನ್ ತುಂಬಾ ಹೈ ಇತ್ತು, because ನಾವು ಯಾವತ್ತೂ ಅರ್ಲಿ ಮಾರ್ನಿಂಗ್ ಎಲ್ಲ ಬಿರಿಯಾನಿ ತಿಂದಿದ್ದಿಲ್ವೇ ಇಲ್ಲ. ಸೊ ಟೇಸ್ಟ್ ಮಾಡೋಣ ಅಂತ ಹೇಳಿ ಹಾಕ್ಕೊಂಡ್ವಿ. ಆ್ಯಕ್ಚುಲಿ ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಹೇಗೆ ಹೇಳಬೇಕು ಅಂತಂದರೆ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿದ್ವಿ, ಆದರೆ ನಮ್ಮ ಎಕ್ಸ್ಪೆಕ್ಟೇಷನ್ ತಕ್ಕನಾಗಿ ಬಿರಿಯಾನಿ ಇರಲಿಲ್ಲ ಅಂತ ಹೇಳ್ಬೋದು. ಸೊ ಓಕೆ ಓಕೆ ಅಂತ ಅನ್ನಿಸ್ತು. ಆ್ಯಂಡ್ ಅರ್ಲಿ ಮಾರ್ನಿಂಗ್ ನಮಗೆ ತಿಂದು ರೂಢಿ ಇಲ್ಲದಿರೋ ಕಾರಣ ಮೇ ಬಿ ನಮ್ಗೆ ಅಷ್ಟು ಇಷ್ಟ ಆಗಲಿಲ್ವೋ ಏನೋ ಗೊತ್ತಿಲ್ಲ, ಬಟ್ ಟೇಸ್ಟು ಅಷ್ಟೇ ಓಕೆ ಓಕೆ ಅಂತ ಅನ್ನಿಸ್ತು. ಸೊ ಅದು ಒಂದು ನೆಪ ಅಂತ ಹೇಳ್ಬೋದು. ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಖುಷಿ ಇದೆಯಲ್ಲ, ಅದು ನಿಜ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಸೇರಿ ಒಂದು ಬಿರಿಯಾನಿ ಪ್ಲ್ಯಾನ್ನ ಮಾಡಿದ್ವಿ. ಫೈನಲಿ ಬಿರಿಯಾನಿನ ತಿಂದ್ವಿ, ಟೇಸ್ಟ್ ಕೂಡ ಮಾಡಿದ್ವಿ. ಆ್ಯಂಡ್ ಒಂದು ಬಿರಿಯಾನಿಲಿ ತ್ರೀ ಪೀಸಸ್ ಹಾಕಿರ್ತಾರೆ. ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಬೇಡಿ, ನಾರ್ಮಲಾಗಿ ಹೋಗಿ ಬಿರಿಯಾನಿ ಟೇಸ್ಟ್ ಮಾಡ್ತೀನಿ ಅಂದ್ಕೊಂಡು ಹೋಗಿ ಟೇಸ್ಟ್ ಮಾಡ್ಕೊಂಡು ಬರ್ಬೋದು. ಅಥವಾ ಫ್ರೆಂಡ್ಸ್ ಜೊತೆ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ತೀರಾ ಅಂದರೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಕೂಡ ನಾಲ್ಕು ಬಿರಿಯಾನಿನ ಆರು ಜನ ತುಂಬ ಕಷ್ಟಪಡ್ಕೊಂಡು ತಿಂದ್ವಿ. ಸೊ ಹೀಗಿತ್ತು ನಮ್ಮ ಒಂದು ಬಿರಿಯಾನಿಯ ಒಂದು ಡೇ ಅಂತ ಹೇಳ್ಬೋದು. ಸೊ ಅದಕ್ಕೆ ತುಂಬ ಗೂಗಲ್ ರಿವ್ಯೂಸ್ ನೋಡಿಕೊಂಡು, ಯೂಟ್ಯೂಬ್ ವೀಡಿಯೋಸ್ಗಳನ್ನ ನೋಡ್ಕೊಂಡು ಖಂಡಿತ ಹೋಗಬೇಡಿ. ಸೊ ಒಂದಷ್ಟು ಜನ ಯಾರು ಹೋಗಿರ್ತಾರೋ ಅವ್ರನ್ನ ಕೇಳ್ಕೊಂಡು ಹೋಗಿ ಅಂತ ಹೇಳ್ತಾ, ನಾವು ಬಿರಿಯಾನಿ ಎಲ್ಲ ತಿಂದು ಆಚೆ ಬರೋಷ್ಟರಲ್ಲಿ ಆಲ್ರೆಡಿ ಬೆಳಕಾಗ್ಬಿಟ್ಟಿತ್ತು. ನಾವು ಹೋದಾಗ ಫೋರ್ ತರ್ಟಿ ಆಗಿತ್ತು. ಈಗ ಆಲ್ರೆಡಿ ನೋಡಿ ತುಂಬ ಜನ ಇದ್ದಾರೆ. ಇಲ್ಲಿಂದ ಮುಗಿಸ್ಕೊಂಡು ಒಂದು ಒಳ್ಳೆ ಕಾಫಿ ಕುಡಿಯೋಣ ಅಂತ ಹೇಳಿ ಫ್ರೆಂಡ್ಸ್ ಎಲ್ಲರೂ ಹೊರಟ್ವಿ. ಸೊ ಆನ್ the way ಹೋಗ್ತಾ ಅಲ್ಲೊಂದು ಡಿಚ್ಚಿ ಬಿರಿಯಾನಿ ಅಂತ ಬೇರೆ ಇತ್ತು. ಸೊ ಅದಕ್ಕೆ ನನ್ನ ಫ್ರೆಂಡ್ ಹೇಳ್ತಾ ಇದ್ಲು, ಡಿಚ್ಚಿ ಬಿರಿಯಾನಿ ತಿಂದ್ಬಿಟ್ಟು ಡಿಚ್ಚಿ ಹೊಡ್ಕೋಬೇಕಾ ಅಂತ ಹೇಳಿ.
ಹೋಗ್ಲಿಲ್ಲ, ಹೋಗಿದ್ರೆ ಒಬ್ರಿಗೊಬ್ರು ಡಿಚ್ಚಿ ಹೊಡೆದು.
ಸೊ ಇಲ್ಲೇ ನಿಯರ್ ಬೈ ಒಂದು ಕಾಫಿ ಕುಡಿಯೋಣ ಎಲ್ಲರೂ ಸೇರಿ ಅಂತ ಹೇಳಿ ಹಾಗೆ ಒಂದು ಕಾಫಿ ತೊಗೊಂಡ್ವಿ. ಇನ್ನು ಸಿಕ್ಸ್ ತರ್ಟಿ ಆಗಿದ್ದಿದ್ದ ಕಾರಣ ಎಲ್ಲರೂ ಇನ್ನೂ ತುಂಬ ಟೈಮ್ ಇದೆ, ಎಲ್ಲಾದರೂ ಹೋಗೋಣ ಅಂತ ಮಾತಾಡ್ತಾ ಇದ್ವಿ. ಒಂಥರ ತುಂಬ ಖುಷಿ ಆಗ್ತಾಯಿತ್ತು ಆ್ಯಕ್ಚುಲಿ ಎಲ್ಲ ಫ್ರೆಂಡ್ಸ್ಗಳು ಈ ಥರ ಸೇರಿ ತುಂಬ ದಿನಗಳಾಗಿತ್ತು. ಆ್ಯಂಡ್ ಇದರಲ್ಲಿ ನಮ್ಮ ಅಭಿ ಮತ್ತು ಜಾನು ಮಾತ್ರ ಮಿಸ್ ಆಗಿಬಿಟ್ಟಿದ್ರು, because ಅವರು ಊರಿಗೆ ಹೋಗಿದ್ರು. ಅವ್ರು ಊರಿಗೆ ಹೋಗಿದ್ರಿಂದ ಈ ಒಂದು ನಮ್ಮ ಬಿರಿಯಾನಿ ಪಾರ್ಟಿಗೆ ಅವರು ಮಿಸ್ ಆದರು ಅಂತ ಹೇಳ್ಬೋದು. We are all missing you both ಅಂತ ಹೇಳ್ತಾ, ಸೊ ಇಲ್ಲಿ ನಮ್ಮ ಶ್ರುತಿಗೆ ಆ್ಯಕ್ಚುಲಿ ಒಂದು ವೀಡಿಯೋ ಮಾಡುವಂತ ಅವಳಿಗೆ ಫೋನ್ ಕೊಟ್ಟೆ. ಅವಳು ಇದು ಹೋಟೆಲ್ಲು, ಇದು ಟೇಬಲ್ಲು, ಇದು ಇವರು ಅವರು ಅಂತ ಫುಲ್ ವೀಡಿಯೋನ ಈ ರೀತಿಯಾಗಿ ಕ್ಯಾಪ್ಚರ್ ಮಾಡಲು ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ಸ್ಟಾರ್ಟಿಂಗ್ ವಿಡಿಯೋ ಮಾಡಿದಾಗಿಂದನೂ ಹೇಳ್ತಾನೆ ಬರ್ತಾಯಿದ್ದೀನಿ, ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದಿದೆಯಲ್ಲ ಆ ಖುಷಿನೇ ಬೇರೆ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕಾಫಿ ಕುಡಿದು ಇನ್ನೂ ತುಂಬ ಟೈಮ್ ಇದೆ, ಎಂತ ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ ಇಲ್ಲಿ ನಿಯರ್ ಬೈ ಒಂದು ಒಳ್ಳೆ ಪಾರ್ಕ್ ಇದೆ, ಹೋಗಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಂಡು ತುಂಬ ಚೆನ್ನಾಗಿ ಮಾತಾಡಿದ್ವಿ. ಒಂದು ನಮ್ಮ ಒಬ್ರಿಗೊಬ್ರು ತುಂಬ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಅದು ಒಂಥರ ತುಂಬಾ ಖುಷಿ ಆಯಿತು. ಸ್ನೇಹ ನಮ್ಮ ಗ್ರೂಪ್ಗೆ ತುಂಬ ನ್ಯೂ ಮೆಂಬರ್ ಆದರೂ ಕೂಡ ಅವರು ನಮಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದರು. ಸೊ ಎಲ್ಲರೂ ಚೆಂದ ಮಾತಾಡಿಕೊಂಡು ಅಲ್ಲಿಂದ ನಿಯರ್ ಬೈ ಅಲ್ಲಿ ಒಂದು ಪಾರ್ಕ್ ಇದೆ. ಆ ಪಾರ್ಕ್ ನೇಮ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಯಾರಿಗಾದ್ರೂ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಪಾರ್ಕ್ ಎಂಟರ್ ಆಗಿದ ತಕ್ಷಣ ನಿಜ ತುಂಬಾ ಬ್ಯೂಟಿಫುಲ್ ಆಗಿತ್ತು. ನಾನು ಫಸ್ಟ್ ಟೈಮ್ ಹೋಗಿದ್ದೆ ಆ್ಯಕ್ಚುಲಿ ಈ ಪಾರ್ಕ್ಗೆ. ಒಂಥರ ಫೋಟೋಜೆನಿಕ್ ಪಾರ್ಕ್ ಅಂತಲೇ ಹೇಳ್ಬೋದು, ತುಂಬ ಯುನಿಕ್ ಆಗಿತ್ತು. ಹೋಗಿದ ತಕ್ಷಣ ಒಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿದ್ವಿ, ಚೆಂದ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹೇಳಬೇಕು ಅಂತಂದರೆ ಫ್ರೆಂಡ್ ಜೊತೆ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿದ್ರೆ ಇದೆಯಲ್ಲ ಒಂಥರ mind and heart full refresh ಆಗಿಬಿಡತ್ತೆ. ಸೊ ಪಾರ್ಕ್ ಹೋಗಿದ್ದೀವಿ ಅಂದರೆ ಆಬ್ವಿಯಸ್ಲಿ ನಾವು ಕೂಡ ಮಕ್ಕಳಲ್ಲಿ ಮಕ್ಕಳಾಗಿ ಹೋಗ್ಬಿಟ್ಟಿರ್ತೀವಿ. ಸೊ ನಾನು ಜಾರಬಂಡಿ, ಉಯ್ಯಾಲೆ ಎಲ್ಲ ಆಟ ಆಡಿದೆ. ಸಿಕ್ಕಾಪಟ್ಟೆ ಫನ್ ಎಲ್ಲ ಮಾಡಿದ್ಮೇಲೆ ಒಂದಷ್ಟು ರೀಲ್ಸ್ಗಳನ್ನ ಮಾಡಿದ್ವಿ. ಫ್ರೆಂಡ್ಸ್ಗಳ ಜೊತೆ ರೀಲ್ಸ್ ಮಾಡೋದು ಒಂಥರ ಖುಷಿ ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಕ್ವಾಲಿಟಿ ಟೈಮ್ನ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿದ್ವಿ ಅಂತ ಅನ್ನಿಸ್ತು. ಸೊ ಇದ್ರ ಜೊತೆಗೆ ನೆಕ್ಸ್ಟ್ ಎಲ್ಲಿ ಹೋಗೋಣ, ಏನೇನು ಪ್ಲ್ಯಾನ್ ಮಾಡೋಣ, ಎಲ್ಲೆಲ್ಲಿ ಟ್ರಿಪ್ ಹೋಗೋಣ ಅಂತ ಕೂಡ ಎಲ್ಲರೂ ಕೂಡ ಡಿಸ್ಕಸ್ ಮಾಡಿದ್ವಿ. ನಿಜ ಹೇಳ್ತೀನಿ, ಇದು ಒಂದು ನಿಜವಾಗ್ಲೂ ಮೆಮೊರೇಬಲ್ ಡೇ ಅಂತ ಹೇಳ್ಬೋದು. ಸೊ ಎಲ್ಲ ಕಪಲ್ಸು ಸೇರಿ ಈ ಥರ ಒಂದು ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಇದೆಲ್ಲ ವೀಡಿಯೋಸ್ಗಳನ್ನ ನೀವು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಮಿಸ್ ಮಾಡದೆ ನೋಡಿ. ವಿತ್ ಸಾಂಗ್ಸ್ ನಾನು ಎಡಿಟ್ ಮಾಡಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆಲ್ಲ ಹೇಗೆ ಅನ್ನಿಸ್ತು ಈ ಒಂದು ಲಾಗ್ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಇನ್ನೊಂದು ಸೂಪರ್ ಲಾಗ್ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care, much love.
ಹ್ಮ್ ಓ
ದೂರ ನಿಂತ್ಕೊಂಡ್ಬಿಟ್ಟು.
ಓಕೆ, ಹೆಂಗಿತ್ತು ಬಿರಿಯಾನಿ?
ಸೂಪರ್ ಅಂತ ಹೇಳಕ್ಕಾಗಲ್ಲ.
ಸುಳ್ಳು ಹೇಳ್ತಾವಳೆ, ಚೆನ್ನಾಗಿರ್ಲಿಲ್ಲ. ಓಕೆ, ಹೇಗಿತ್ತು ಬಿರಿಯಾನಿ ಬಾಯ್ಸ್?
ಓಕೆ ಓಕೆ ರೀ, ಫೋಟೋ ಅಲ್ಲ, ವಿಡಿಯೋ.
ಬಿರಿಯಾನಿ ಹೆಂಗಿತ್ತು ಅಂತ ಕೇಳ್ತಾ ಇದ್ದೀನಿ. ಬಾಯ್ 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 ಬಾಯ್.
ಸಾಕು, ಬಾಯ್.
ಎಲ್ಲರೂ ಬಾಯ್ ಮಾಡ್ಬಿಡಿ, ಮುಗಿಸ್ಬಿಡೋಣ ವಿಡಿಯೋ.